ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ಗುಜರಾತಿಂದ ವಿಡಿಯೋಸ್ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಹ್ಯಾಪಿ ನವರಾತ್ರಿ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಿಮ್ಮ ನವರಾತ್ರಿ ಎಲ್ಲ ಹೇಗಿದೆ, ಹೇಗೆ ನಡೀತಿದೆ ಅಂತ ಹೇಳಿ ಕಮೆಂಟಲ್ಲಿ ಹೇಳಿ. ಮತ್ತೆ ಯಾವ್ಯಾವ ಪ್ಲೇಸಲ್ಲಿ ದಾಂಡಿಯಾ ಎಲ್ಲ ಆಗ್ತಾ ಇದೆ ಅಂತ ಹೇಳಿ. ಇಲ್ಲಿ ದಾಂಡಿಯಾ ಎಲ್ಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಕಲರ್ಫುಲ್ ಆಗಿ ಮಾಡ್ತಾರೆ. ಆದ್ರೆ ಏನು ಇವಾಗ ಆಫ್ಟರ್ನೂನು ಈವ್ನಿಂಗು ಮಳೆ ಸ್ಟಾರ್ಟ್ ಆಗ್ತಾ ಇದೆ. ನೋಡೋಣ, ಎಲ್ಲೆಲ್ಲೆಲ್ಲ ಸೊಸೈಟಿಯಲ್ಲೆಲ್ಲ ಒಳಗಡೆ ಹಾಲ್ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಆದ್ರೆ ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಗ್ರೌಂಡ್ ಅಲ್ಲಿ ಆದ್ರೆ ಮಳೆ ಬಂದ್ರೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ ಏನಿದೆ ಹೇಗೆ ಆಗುತ್ತೆ ಅಂತ ಗ್ರೌಂಡ್ ಅಲ್ಲಿ. ಮತ್ತು ಹಾಗೆ ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ, ನಮ್ಮ ಮನೆಯವರು ಆಫೀಸ್ ವರ್ಕಿಗಾಗಿ ಜಮ್ಮು ಕಾಶ್ಮೀರ್ಗೆ ಹೋಗಿದ್ರು. ಹಾಗಾಗಿ ಸ್ಪೆಷಲ್ ಆಗಿ ಅಲ್ಲಿಂದ ನನಗೆ ಏನೇನೆಲ್ಲ ತಂದಿದ್ದಾರೆ ಅಂತ ನಾನು ನಿಮ್ ಜೊತೆ ಶೇರ್ ಮಾಡ್ಕೋ ಸಲುವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ನಮ್ಮ ಮನೆಯವ್ರು ಏನೇನೆಲ್ಲ ತಂದಿದ್ದಾರೆ ಅಂತ ನನಗಾಗಿ ನಿಮ್ಗೆ ಒಂದೊಂದಾಗಿ ನಾನು ತೋರಿಸ್ತಾ ಇದ್ದೀನಿ. ಇವತ್ತೇ ಹಾಕೊಂಡಿರೋದು ಹೇಗಿದೆ ಅಂತ ಹೇಳಿ ನನ್ನ ಇಯರಿಂಗ್ಸ್. ಒಂದು ಸಲ ಹಾಕಿರ್ಲಿಲ್ಲ, ನನ್ಗೆ ಅನ್ಸಿತ್ತು ಒಂದ್ಸಲ ಹಾಕೋಣ ಅಂತ. ನಾನು ಇವಾಗ ವೇರ್ ಮಾಡಿದೆ, ಹಾಗೆ ಸಿಕ್ತು ಅಲ್ಲಿಟ್ಟಿದ್ದು. ಹೇಗಿದೆ ಅಂತ ಹೇಳಿ. ಅಲ್ಲಿಂದ ಏನು ನಮ್ಮ ಮನೆಯವ್ರಿಗೆ ಅದು ಕ್ಲೋತ್ ಆಗ್ಲಿ ಅಷ್ಟೊಂದು ಅವ್ರಿಗೆ ಐಡಿಯಾ ಇರಲ್ಲ. ಮತ್ತಂದ್ಮೇಲೆ ಅದ್ಯಾಕೆ ಇದ್ಯಾಕೆ, ಆ ಕಲರ್ ಯಾಕೆ ಈ ಕಲರ್ ಯಾಕೆ ಅಂತ ನಾವೆಲ್ಲ ಕೇಳ್ತೀವಲ್ವಾ. ಹಾಗಾಗಿ ಅಷ್ಟೊಂದು ಅವ್ರಿಗೆ ಡ್ರೆಸ್ ಅದು ಇದು ಅಷ್ಟೊಂದು ಬಟ್ಟೆಯಲ್ಲಿ ಅವ್ರಿಗೆ ಅಷ್ಟೊಂದು ನಾಲೆಜ್ ಇಲ್ಲ. ಹಾಗಾಗಿ ನಾವು ವಿಡಿಯೋ ಕಾಲಲ್ಲಿ ಏನೇನ್ ಹೇಳಿದೀವಿ ಅದನ್ನಷ್ಟು ತಗೊಂಡ್ ಬಂದಿದ್ದಾರೆ. ನನ್ಗೇನ್ ಜಾಸ್ತಿ ಏನ್ ಬೇಕಾಗ್ಲಿಲ್ಲ, ಸ್ವಲ್ಪ ಸ್ವಲ್ಪ ಇರ್ಲಿ ಎಲ್ಲಿ ಹೋಗಿದ್ದಾರೆ ಅಂತ ನೆನಪಿರುತ್ತೆ ಅಂತ ತರ್ಸಿದ್ದೀನಿ. ನಾನ್ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಬಂದ್ಬಿಟ್ಟು ಒಂದ್ ನಿಮಿಷ, ಇಲ್ಲೇ ಎಲ್ಲ ಎತ್ಕೊಂಡ್ಬಿಟ್ಟಿದೀನಿ ಸೈಡಲ್ಲೇ. ನಾನು ಇವಾಗ ಟ್ರೆಂಡ್ ಇದೆ ಅಲ್ವಾ ಈ ಪರ್ಪಲ್ ಕಲರು, ಇದು ಅಲ್ಲಿ ಟ್ರೆಡಿಷನಲ್ ಡಿಸೈನು ಕಾಶ್ಮೀರ್ದು. ಆಲ್ಮೋಸ್ಟ್ ನಿಮ್ಗೂ ಎಲ್ಲ ಗೊತ್ತಿರುತ್ತೆ, ಆದ್ರೂ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಅನಿಸ್ತು, ಹಾಗಾಗಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದು ಡ್ರೆಸ್ಸು 3/4 ಸ್ಲೀವ್ ಇದೆ ನೋಡಿ. ಇದೆಲ್ಲ ಸ್ಟೋನ್ ವರ್ಕ್ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಈ ಡ್ರೆಸ್ ಪರ್ಪಲ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಅಲ್ಲಿದು ಜಮ್ಮು ಕಾಶ್ಮೀರದು ಅಲ್ಲಿ ಟ್ರೆಡಿಷನಲ್ ಪ್ರಿಂಟ್ ಇದು. ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತಿರುತ್ತೆ. ನನಗೆ ತುಂಬಾ ಇಷ್ಟ ಆಯ್ತು. ಕೆಳಗಡೆ ಎಲ್ಲ ಈ ತರ ವರ್ಕ್ ಇದೆ. ತುಂಬಾ ಸ್ಟೋನ್ ಎಲ್ಲ ಸ್ಟೋನ್ ವರ್ಕ್ ಇದೆಲ್ಲ ಪಳ ಪಳ ಅಂತ ಹೊಳಿತಾ ಇದೆ ನೋಡಿ. ಕಾಣಿಸ್ತಾ ಇದೆ ಇಲ್ವಾ? ಇದು V neck. Purple colour. Back side ಎಲ್ಲ ಏನ್ ಡಿಸೈನ್ ಇಲ್ಲ, ಸಿಂಪಲ್ ಆಗಿದೆ. ಇದ್ರ ದುಪ್ಪಟ್ಟ ಬಂದ್ಬಿಟ್ಟು ಜಾರ್ಜೆಟ್ ಇದೆ. ಈ ತರ ಇದು ಫ್ಲವರ್ ಫ್ಲವರ್ ಪ್ರಿಂಟ್ ಇದೆ ನೋಡಿ. ಇದೆಲ್ಲ ತುಂಬಾ ಥ್ರೆಡ್ ದಿಂದಾನೇ ಮಾಡಿರೋದು ನೋಡಿ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಈ ತರ ಲೇಸ್ ಇದೆ. ಈ ತರ ಇದೆ. ಅವ್ರಿಗೊಂದು ಅಷ್ಟೊಂದು ಐಡಿಯಾ ಬರಲ್ಲ, ಹಾಗಾಗಿ ಯಾವಾಗಿದ್ರು ನಾವು ಜೊತೆಗೆ ಹೋಗಿ ಹೋಗಿ ಶಾಪಿಂಗ್ ಮಾಡ್ತೀವಲ್ವಾ, ಹಾಗಾಗಿ ನನಗೇನ್ ಇಷ್ಟನ ಅದೇ ನಾವು ಆಗ್ಲೇ ತಗೊಂತೀವಿ. ಇವಾಗ ಹೋಗಿದ್ದಾರೆ ಅಂತ ಅಲ್ಲೇ ಇರ್ಲಿ ಬಿಡು ಅಂತ ತರ್ಲಿ, ಅವ್ರಿಗೆ ಯಾವ್ದು ಇಷ್ಟ ಬರುತ್ತೆ ಅಂತ. ಆದ್ರೂ ಅವ್ರು ವಿಡಿಯೋ ಕಾಲ್ ಮಾಡಿ ಕೇಳ್ಬಿಟ್ಟೆ ತಂದಿರೋದು. ಇವಾಗೆಲ್ಲ ಪರ್ಪಲ್ ಕಲರ್ ಎಲ್ಲ ಟ್ರೆಂಡ್ ಆಗ್ತಾ ಇತ್ತಲ್ವಾ, ಹಾಗಾಗಿ ಇದೊಂದಿರ್ಲಿ ಅಂತ ತರ್ಸಿದೆ. ಆಮೇಲೆ ಇದ್ರ ಪ್ಯಾಂಟ್ ಬಂದ್ಬಿಟ್ಟು ಈ ತರ ಇದೆ. ಇದು ರೆಡಿಮೇಡ್ ಡ್ರೆಸ್, ಸ್ಟಿಚ್ ಮಾಡಿದಲ್ಲ. ಅದ್ರ ಕೆಳಗಡೆ ಈ ತರ ಬರುತ್ತೆ. ಇದು ವಿ ಕ್ರಾಸ್ ಕಟ್ ಇದೆ. ಇಲ್ಲೆಲ್ಲ ಡಿಸೈನ್ ವರ್ಕ್ ಇದೆ ನೋಡಿ, ಥ್ರೆಡ್ ವರ್ಕ್ ಮಾಡಿದ್ದಾರೆ. ಈ ತರ ಬರುತ್ತೆ ಪ್ಯಾಂಟು. ಇಲಾಸ್ಟಿಕ್ ಅಡ್ಜಸ್ಟೇಬಲ್. ಆಮೇಲೆ ನೆಕ್ಸ್ಟ್ ಡ್ರೆಸ್ ಇದು ಪ್ಯೂರ್ ಸಿಲ್ಕ್ ಇದೆ. ರೆಡ್ ಕಲರ್ ಅಂದ್ರೆ ಎಲ್ಲದ್ರಲ್ಲೂ ಹಾಕೊಳಕ್ಕಾಗುತ್ತೆ, ಚೆನ್ನಾಗಿರುತ್ತೆ. ಬೇರೆ ಬ್ಲ್ಯಾಕು ಅದು ಇದು ಅಂದ್ರೆ ಒಂದ್ ಸ್ವಲ್ಪ ನೋಡ್ಬಿಟ್ಟು ಹಾಕೋಬೇಕಾಗುತ್ತೆ, ವಿಚಾರ ಮಾಡಿ. ಹಾಗಾಗಿ ನಾನು ರೆಡ್ ಅನ್ನೇ ಇನ್ನೊಂದು ರೆಡ್ ಅಂತ ಹೇಳಿದ್ದೆ ಅವ್ರಿಗೆ. ಪ್ಯಾಕ್ ಎಲ್ಲ ಮಾಡ್ಕೊಂಡ್ ಬಂದಿದಾರಲ್ವಾ, ಹೇಗಾಗಿದೆ ನೋಡಿ. ಇದು ಪ್ಯೂರ್ ಸಿಲ್ಕ್ದು.
ಇದೆಲ್ಲ ವರ್ಕ್ ಇದೆ. ಹತ್ರದಿಂದ ತೋರಿಸ್ತೀನಿ. ಈ ತರ ಎಲ್ಲ ಇದು ವರ್ಕ್ ಇದೆ. ಜರಿ ವರ್ಕ್ ಅಂತಾರಲ್ಲ ಆ ತರ. ಕೆಳಗಡೆ ಈ ತರ ಇದೆ. ರೆಡ್ ಇದ್ರೆ ಎಲ್ಲ ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಹಾಕೋಬಹುದು, ಸೂಟ್ ಆಗುತ್ತೆ ಅಂತ ನಾನು ರೆಡ್ ಕಲರ್ ಹೇಳಿದೆ ಅವ್ರಿಗೆ. ಇದು 3/4 ಸ್ಲೀವ್, ಈ ತರ ಡಿಸೈನ್ ಬರುತ್ತೆ. ಎಷ್ಟು ಮುಲಾಯಂ ಇದೆ ಅಂದ್ರೆ ಇದು ಸ್ಮೂತ್ ಮಟೀರಿಯಲ್ ಇದೆ. ಇದು ಸಿಲ್ಕ್ ಪ್ಯೂರ್. ಆದ್ರೇನು ಒಂದ್ಸಲ ಹಾಕೊಂಡ್ಬಿಟ್ರೆ ಎಲ್ಲ ಇದು ಈ ತರ ಮುದ್ದಿ ಮುದ್ದಿ ಆಗುತ್ತೆ. ಇದೇನು ಒಂದ್ಸಲ ಹಾಕೊಂಡ್ರೆ ಎಲ್ಲ ಫೋಲ್ಡ್ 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 ಆಗುತ್ತೆ. ಈ ತರ ಮುದುಡಿ ಮುದುಡಿ ಮುದ್ದಿ ಮುದ್ದಿ ಏನಂತಾರಲ್ಲ ಆ ತರ ಆಗುತ್ತೆ ಇದೆಲ್ಲ. ತುಂಬಾ ಹುಷಾರದಿಂದನೇ ಇದೇನ್ ಮಾಡ್ಕೋಬೇಕು ಇದು. ನೋಡಿ ಈ ತರ ಆಗುತ್ತೆ ಒಂದ್ಸಲ ಹಾಕೊಂಡ್ಬಿಟ್ರೆ. ಅಂದ್ರೆ ಎವ್ರಿ ಟೈಮ್ ಹಾಕೊಂಡ್ಬಿಟ್ರೆ ಪ್ರೆಸ್ ಬೇಕಾಗುತ್ತೆ, ಇದಕ್ಕೆ ಐರನ್ ಮಾಡ್ಲೇಬೇಕು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸಿಲ್ಕು ಪ್ಯೂರ್ ಸಿಲ್ಕ್ ಇದೆ ಇದು. ನೋಡಿ ಹೇಗಿದೆ ಅಂತ ಕಮೆಂಟ್ ಅಲ್ಲಿ ಹೇಳಿ. ಆಮೇಲೆ ಇದ್ರ ಪ್ಯಾಂಟು ಬ್ಯಾಕ್ ಸೈಡು ಇದು ಇಲಾಸ್ಟಿಕ್ ಬರುತ್ತೆ ಈ ತರ. ಫ್ರಂಟು ಬೆಲ್ಟ್ ಬರುತ್ತೆ ಈ ತರ. ಪೆನ್ಸಿಲ್ ಕಟ್ ಅದು ಪ್ಯಾಂಟ್ ಅಂತಾರಲ್ಲ ಆ ತರ ಇದೆ, ಸ್ಟೇಟ್ ನೋಡಿ ಈ ತರ. ಇಲ್ಲಿ ವರ್ಕ್ ಇದೆ ಕೆಳಗಡೆ. ಆಮೇಲೆ ದುಪಟ್ಟ ಡಿಫ್ರೆಂಟ್ ಆಗಿ ಬಂದಿದೆ. ನನಗೆ ರೆಡ್ ಕಲರೇ ಬೇಕಾಗಿತ್ತು, ಆದ್ರೇನು ಇದು ದುಪಟ್ಟ ಬೇರೆನೆ ಬಂದಿದೆ ನೋಡಿ. ಬ್ಲೂ ಅಲ್ಲಿ ಬಂದಿದೆ, ಬ್ಲೂ ರೆಡ್ ಮಿಕ್ಸ್ ಆ ತರ ಬಂದಿದೆ. ಜಾರ್ಜೆಟ್ ಅದು ಸಿಲ್ಕು, ಇದು ಜಾರ್ಜೆಟ್ ಅದ್ರ ಮೇಲೆ ಬಂದಿರೋದು ನೋಡಿ. ನನಗೆ ಆ ಡ್ರೆಸ್ ಮೇಲೆ ಇದು ವೇಲು ಸಿಂಪಲ್ ಅನಿಸ್ತು. ಈ ಓಡ್ನಿ ಆ ಡ್ರೆಸ್ ಮೇಲೆ ಇದು ನನಗೆ ಸಿಂಪಲ್ ಅನಿಸ್ತು. ನಿಮ್ಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಅಲ್ಲಿ ಹೇಳಿ. ಸೆಕೆ ಆಗ್ತಾ ಇದೆ ಇಲ್ಲಿ ಗುಜರಾತ್. ಆಮೇಲೆ ಇದೊಂದು ತರ್ಸಿದ್ದೀನಿ, ಇದೊಂದು ತಂದಿದ್ದಾರೆ ನಮ್ಮ ಮನೆಯವರು. ಇದು ಮಟೀರಿಯಲ್ ಇತ್ತು, ಇದು ರೆಡಿಮೇಡ್ ಇರ್ಲಿಲ್ಲ, ಹಾಗಾಗಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಇದನ್ನ ನಾನೇ ಸ್ಟಿಚ್ ಮಾಡಿರೋದು. ನನಗೆ ಈ ತರ ಡ್ರೆಸ್ ಬೇಕಾಗಿತ್ತು ನೋಡಿ, ಪಿಸ್ತಾ ಕಲರು.
ತುಂಬಾ ಥ್ರೆಡ್ ವರ್ಕ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತೆ, ತುಂಬಾ ಕಲರ್ಫುಲ್ ಆಗಿದೆ. ಈ ಪಿಸ್ತಾ ಕಲರ್ಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಥ್ರೆಡ್ ನೋಡಿ, ಅದೇ ತರಾನೇ ಎಷ್ಟು ಚೆನ್ನಾಗಿ ಮಾಡಿರೋದು. ಫ್ಲವರ್ ಫ್ಲವರ್ ಪ್ರಿಂಟ್ ಎಷ್ಟು ಚೆನ್ನಾಗಿದೆ ಅಂತ. ರೌಂಡ್ ನೆಕ್ ಇಟ್ಟಿರೋದು. ಇದು ಸ್ವಲ್ಪ ಬಟ್ಟೆ ಕಡಿಮೆ ಇತ್ತು ನನ್ನ ಹೈಟ್ಗೆ. ಸಟ್ಟಲ್ಲಿ ಮಟೀರಿಯಲ್ ಎಲ್ಲ ಚೆನ್ನಾಗಿ ಡ್ರೆಸ್ಸೇ ಕೂಡಲ್ಲ, ತುಂಬಾ ಕಷ್ಟ ಆಗುತ್ತೆ. ಪ್ಯಾಂಟು ಸರಿಯಾಗಿ ಅಷ್ಟೊಂದು ಸರಿಯಾಗಿ ಕೂಡಲ್ಲ. ಆಮೇಲೆ ಟಾಪ್ ಏನೋ ಕೂಡ್ಬೋದು, ಟಾಪ್ ಕೂಡ್ಬೋದು, ಯಾಕಂದ್ರೆ ನಾನು ಸ್ಲಿಮ್ ಆಗಿದ್ದೀನಲ್ವಾ, ಟಾಪ್ ಆಗುತ್ತೆ. ಅದು ಲೆಂತ್ಗೆ ಒಂದ್ ಸ್ವಲ್ಪ ಕಷ್ಟನೇ, ಪ್ಯಾಂಟ್ ಆಗಲ್ಲ. ಈ ತರ ಕೆಳಗಡೆ ಇದು ಬಾರ್ಡರ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಸಿಂಪಲ್ ರೌಂಡ್ ನೆಕ್ ಇರ್ಲಿ ಅಂತ ಇಟ್ಟಿದ್ದೀನಿ. ಇದ್ರ ಈ ಡಿಸೈನ್ ಇರೋದ್ರಿಂದ ಇದರಲ್ಲಿ ಜಾಸ್ತಿ ಏನು ಬೇರೆ ಎಲ್ಲ ಡಿಸೈನ್, ನೆಕ್ ಡಿಸೈನ್ ಎಲ್ಲ ಇಡಕ್ಕೂ ಅಷ್ಟೊಂದು ಸರಿ ಅನ್ಸಲ್ಲ, ಚೆನ್ನಾಗಿ ಕಾಣಲ್ಲ. ಹಾಗಾಗಿ ಹಾಗೆ ರೌಂಡ್ ಇಟ್ಟಿದ್ದೀನಿ. ಈ ನನ್ನ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಅಲ್ಲಿ ಹೇಳಿ. ನನಗಂತೂ ಈ ಕಲರ್ ತುಂಬಾನೇ ಇಷ್ಟ ಆಯ್ತು. ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ ಡ್ರೆಸ್. ಈ ವರ್ಕ್ ನೋಡಿ ನಾನು ತರಿಸಿರೋದು. ಎಷ್ಟು ಚೆನ್ನಾಗಿದೆ ನೋಡಿ. ಆಮೇಲೆ ಇದ್ರ ಪ್ಯಾಂಟ್ ಬಂದ್ಬಿಟ್ಟು ಅದೊಂದು ಸ್ವಲ್ಪ ಶಾರ್ಟ್ ಆಗುತ್ತೆ ಅಲ್ವಾ ಮೇಲ್ಗಡೆದು ಟಾಪು, ಹಾಗಾಗಿ ಪ್ಯಾಂಟು ನಾನು ಪಟಿಯಾಲ ಹೊಲ್ದಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ ನೋಡಿ. ಆಮೇಲೆ ಪ್ಯಾಂಟ್ ಈ ತರ ಬರುತ್ತೆ. ಪಟಿಯಾಲ ಪ್ಯಾಂಟ್ ಸ್ಟಿಚ್ ಮಾಡಿದ್ದೀನಿ. ಇದು ಅಡ್ಜಸ್ಟ್ ಮಾಡಿ ಮಾಡ್ಬೇಕಾಯ್ತು. ಫ್ರಿಲ್ ಎಲ್ಲ ಅಷ್ಟೊಂದೆಲ್ಲ ಬಂದಿಲ್ಲ, ಪ್ಲೇಟ್ಸ್ ಅಷ್ಟೊಂದು ಬಂದಿಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಬಂದಿರೋದು, ಒಂದ್ ನಾಲ್ಕು ನಾಲ್ಕು ಅಷ್ಟೇ ಬಂದಿದೆ. ಅದೇ ಹೇಳಿದ್ನಲ್ಲ, ಸಪ್ರೇಟ್ ಆಗಿ ಪ್ಲೇನಲ್ಲೆಲ್ಲ ನಾವು ಅಳದ್ಬಿಟ್ಟು ಮಾಪ್ ಮಾಡಿ ತಗೊಂಡ್ಬಿಟ್ರೆ 3 ಮೀಟ್ರ್ 4 ಮೀಟ್ರ್ ತಗೊಂಡ್ಬಿಟ್ಟು ಅದರಲ್ಲಿ ಚೆನ್ನಾಗಿರೋದು ನಾವು ಪಟಿಯಾಲ ಪ್ಯಾಂಟ್ ಎಲ್ಲ ಸ್ಟಿಚ್ ಮಾಡ್ಬೋದು. ಆದ್ರೆ ಈ ಮಟೀರಿಯಲ್ಸ್ ಎಲ್ಲ ಬರುತ್ತೆ ಅಲ್ವಾ ಸೆಟ್ಟಲ್ಲಿ, ಅದರಲ್ಲಿ ಕೊಡೋದು ಕಷ್ಟನೇ ಆಗುತ್ತೆ. ಏನ್ ಮಾಡೋಕ್ಕಾಗಲ್ಲ. ನನ್ನ ಕಲರ್ ಇಷ್ಟ ಆಯ್ತಂತ ನಾನು ತರಿಸಿದ್ದೀನಿ ನೋಡಿ. ಲೆಂತಲ್ಲೇನೆ ಕಡಿಮೆ ಆಗಿದಾಗೋದು. ಇದು ಕೆಳಗಡೆ ಈ ತರ ಡಿಸೈನ್ ಮಾಡಿದ್ದೀನಿ ಪ್ಯಾಂಟು. ಅದೆರಡು ರೆಡಿಮೇಡ್ ಇತ್ತು, ಇದೊಂದು ಸೆಟ್ಟು. ಆಮೇಲೆ ಇದು ದುಪಟ್ಟ, ತುಂಬ ಸುತ್ತು ಎಲ್ಲ ಬಾರ್ಡ್ರು ಈ ತರ ಥ್ರೆಡ್ ವರ್ಕ್ ಇದೆ. ಅದ್ರ ಟಾಪ್ ಮೇಲ್ಗಡೆ ಟಾಪ್ ಮೇಲೆ ಇತ್ತಲ್ವಾ ಥ್ರೆಡ್ ವರ್ಕು, ಅದೇ ತರ ಇದು ಸುತ್ತು ಬಾರ್ಡ್ರ್ ಎಲ್ಲ ಥ್ರೆಡ್ ವರ್ಕೇ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಹ್ಯಾವಿ ಲುಕ್ ಕೊಡ್ತಾ ಇದೆ, ಚೆನ್ನಾಗಿ ಅನ್ಸುತ್ತೆ. ಅದೇನು ಅಷ್ಟೊಂದು ಇದು ಅನ್ಸಲ್ಲ. ಸ್ಟೋನ್ ವರ್ಕು ಅದು ಇದು ದೊಡ್ಡ ದೊಡ್ಡದಾಗಿ ಮಿಂಚ್ ಮಿಂಚ್ದಾಗಿ ಲೇಸ್ ಎಲ್ಲ ಬರುತ್ತೆ ಅಲ್ಲ, ಆ ತರ ಇದ್ರೆ ಒಂದ್ ಸ್ವಲ್ಪ ಕಷ್ಟ ಇದೆ. ಏನಿಲ್ಲ, ಸಾಫ್ಟ್ ಆಗಿದೆ, ಕಲರ್ ತುಂಬಾ ಚೆನ್ನಾಗಿದೆ. ಓಡ್ನಿ ದೊಡ್ಡದಾಗಿದೆ. ನನಗ್ ಮೇನ್ ಡ್ರೆಸ್ ಅಲ್ಲಿ ಓಡ್ನಿ ವೇಲು ದೊಡ್ಡದಾಗಿರ್ಬೇಕು ನನ್ನ ಹೈಟ್ ತಕ್ಕಂಗೆ, ಅಂದ್ರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಾಂದ್ರೆ ನನಗೆ ಅದು ಅಷ್ಟೊಂದು ಇಷ್ಟ ಆಗಲ್ಲ. ನನ್ನ ಹೈಟ್ ಇದೆ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ನನಗೆ ಸ್ವಲ್ಪ ಉದ್ದಿರೋದು ದೊಡ್ಡದಾಗಿರೋದೇ ಓಡ್ನಿ ಇಷ್ಟ ಆಗುತ್ತೆ. ಇದು ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನು ವೇರ್ ಮಾಡಿಲ್ಲ ಇದು ಮೂರು ಡ್ರೆಸ್, ಇನ್ನು ವೇರ್ ಮಾಡ್ಬೇಕು. ಗರ್ಮಿ ಆಗ್ತಾ ಇದೆ, ಗುಜರಾತ್ ಗರ್ಮಿ ಗೊತ್ತಲ್ವಾ ನಿಮ್ಗೆ, ಹಾಗಾಗಿ. ಆಮೇಲೆ ಶಾಲ್ ಅಂತಂದಿದ್ರು, ಅದು ಎಲ್ಲಿದೆ ಅದು ಸಿಗ್ತಾ ಇಲ್ಲ. ಸಿಕ್ಮೇಲೆ ಆಮೇಲೆ ನೋಡ್ತೀನಿ. ಇವತ್ತು ಇಷ್ಟ ನನ್ನ ವಿಡಿಯೋ ಇದೆ. ಮೂರು ಇದು ಡ್ರೆಸ್, ವೈಷ್ಣವಿ ದೇವಿ ಪ್ರಸಾದ, ಅಕ್ರೋಟು ಇದೆ ಎಲ್ಲ ತಂದಿದ್ರು. ಹಾಗೆ ನಿಮ್ ಜೊತೆ ನಾನು ಶೇರ್ ಮಾಡ್ಕೋಬೇಕಂತ ಇಷ್ಟ ಆಯ್ತು, ಹಾಗಾಗಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡೆ. ನಿಮ್ ನವರಾತ್ರಿ ಎಲ್ಲ ಹೇಗ್ ನಡೀತಾ ಇದೆ ಅಂತ ನೀವು ಕಮೆಂಟ್ ಅಲ್ಲಿ ಹೇಳಿ. ಎಲ್ಲಿ ನವರಾತ್ರಿ ಅಂತೂ ಎಲ್ಲ ಆಲ್ ಓವರ್ ಇಂಡಿಯಾಗೆಲ್ಲ ಗೊತ್ತು, ಗುಜರಾತಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ನಡೀತೆ ಅಂತ. ಮಳೆ ಆಗ್ತಾ ಇದೆ 2 ದಿನದಿಂದ, ಅದು ಸಾಯಂಕಾಲನೇ ಸ್ಟಾರ್ಟ್ ಆಗುತ್ತೆ. ನಾವೆಲ್ಲ ರೆಡಿ ಮಾಡ್ಕೊಂಡಿದೀವಿ ಹೋಗ್ಬೇಕಂತ. ನೋಡೋಣ, ಮಳೆ ಎಲ್ಲ ಸ್ಟಾರ್ಟ್ ಆದ್ರೆ ಇಲ್ಲಿ ಗ್ರೌಂಡ್ ಹೊರಗಡೆ ಇದೆ, ಔಟ್ ಸೈಡ್ ಗ್ರೌಂಡ್ ಅಲ್ಲಿ ಇದೆ. ಮಳೆ ಆದ್ರೆ ಅಂದ್ರೆ ಒಂದ್ ಸ್ವಲ್ಪ ಹೋಗಕ್ ಮನಸ್ಸೇನ ಅಷ್ಟೊಂದ್ ಆಗಲ್ಲ. ನೋಡ್ತೀವಿ, ಮಳೆ ಇರ್ಲಿಲ್ಲ ಅಂದ್ರೆ ಹೋಗ್ ಬರ್ತೀವಿ. ಹೋಗಿದ್ವಿ ಅಂದ್ರೆ ನಾನು ವಿಡಿಯೋ ಎಲ್ಲ ನಾಳೆ ನಾಡ್ದು ಅಂತ ಅಪ್ಲೋಡ್ ಮಾಡ್ತೀನಿ. ಹೋಗ್ಲಿಲ್ಲ ಅಂದ್ರೆ ನೋಡೋಣ ಏನಾಗುತ್ತೆ ಅಂತ. ಒನ್ಸ್ ಅಗೇನ್ ಹ್ಯಾಪಿ ನವರಾತ್ರಿ ಎಲ್ಲರಿಗೂ. ಚೆನ್ನಾಗಿರಿ, ನಿಮ್ದು ಆರೋಗ್ಯವನ್ನು ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಹಬ್ಬ ಎಲ್ಲ ಆಚರಣೆ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.